ಹೇಳಿದೆ. ಪದೇ ಪದೇ ಓದ್ತಿರ್ತೀನಿ ಅಂತ ಹೇಳಿದೆ. ನಿಷ್ಣಾತ ಅಂತ ನಾನು ಅಂದ್ಕೊಂಡಿಲ್ಲ ಯಾವುದ್ರಲ್ಲೂ. ನಾನು
ವಾಲ್ಯೂಮ್ ತಂದ ಮೇಲೂ.
ಇದು ಶಂಕರ್ ಮೊಕಾಶಿ ಪುಣೇಕರ್ ಅವರು ಚಿತ್ರ. ಇದು ವಯಸ್ಸಾದ ಮೇಲೆ ತೆಗೆದಿರೋದು. ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ನೋಡೋಕ್ಕೆ ಭಾಳ ಹ್ಯಾಂಡ್ಸಮ್ ಇದ್ರು ಅಂತ ಅವ್ರನ್ನ ನೋಡಿದವರು ಹೇಳ್ತಾರೆ, ಬರೆದಿದ್ದಾರೆ. ಅವ್ರು ನೋಡೋಕೆ ಮಾತ್ರ ಹ್ಯಾಂಡ್ಸಮ್ ಇರಲಿಲ್ಲ, ಒಳಗಡೆ ಹೃದಯವೂ ಬಹಳ ಸ್ವಚ್ಛವಾಗಿತ್ತು, ಚೊಕ್ಕಟವಾಗಿತ್ತು ಅನ್ನೋದು ಈ ಕಾಲಕ್ಕೆ ನಾವು ಬಹಳ ಮುಖ್ಯವಾಗಿ ಜ್ಞಾಪಿಸ್ಕೊಬೇಕಾಗಿರೋ ಮಾತು. ಸಾಹಿತ್ಯನ ಹತ್ತಿರದಿಂದ ಓದು, ಸಾಹಿತಿಗಳನ್ನು ದೂರದಿಂದ ನೋಡು ಅನ್ನುವ ತತ್ವದಲ್ಲಿ ನಂಬಿಕೆ ಇಟ್ಟಿರೋ ನಾನು. ಸಾಹಿತಿಗಳ ಸಹವಾಸ ಹೆಜ್ಜೆ ನಿನ್ನ ಸಹವಾಸ ಕಚ್ಬಿಡ್ತಾರೆ. ಅಷ್ಟು ಸಾತ್ವಿಕರು ಇರುವುದಿಲ್ಲ ಸಾಹಿತಿಗಳು ಅನ್ನುವುದೇ ಬೆಂಗಳೂರಿನ ನನ್ನ 11 ವರ್ಷಗಳ ಅನುಭವ, ಕಟು ಅನುಭವ. ಸಾಹಿತಿಗಳು ಅಂಥ ಒಳ್ಳೆ ಮನುಷ್ಯರಲ್ಲ. ಅವರು ಸಾಹಿತ್ಯದ ಬಗ್ಗೆ ಮಾತಾಡ್ತಿಲ್ಲ, ಅದು ಬೇರೆ ವಿಷಯ. Personally they are not trustworthy. ಯಾರು ಸಾಹಿತಿಯನ್ನು ಸಂಜೆ ಮೇಲೆ ಮನೆಗೆ ಸೇರಿಸೋದು ಒಳ್ಳೇದಲ್ಲ ಅನ್ನೋ ಮಟ್ಟಕ್ಕೂ ಹೇಳಬಲ್ಲೆ ನಾನು ಬೇಕಾದ್ರೆ. ಇದು ಸಾಹಿತಿಗಳ ಬಗ್ಗೆ ನನಗಿರುವ, ಸಾಹಿತಿಗಳ ಬಗ್ಗೆ, ಆಮೇಲೆ ಸಾಹಿತ್ಯದ ಬಗ್ಗೆ ಅನ್ಕೋಬೇಡಿ, ಸಾಹಿತಿಗಳ ಬಗ್ಗೆ ಇರುವ ಅಭಿಪ್ರಾಯ, ಈ ಕಾಲದ, ನಮ್ಮ ಕಾಲದ ಆಗಿ ಹೋಗಿರುವ ಮತ್ತು ಇರುವ ಸಾಹಿತಿಗಳ ಬಗ್ಗೆ ಇಲ್ಲ. ಅವ್ರಿಗಿಂತ ಸಾಮಾನ್ಯ ಜನಗಳಿದಾರಲ್ಲ, ಬೆಳಗ್ಗೆ ಸಂಜೆ ತನಕ ದುಡಿಮೆ ಮಾಡಿ ಮನೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಸಾಕೊಂಡು ಜೀವನ ಮಾಡ್ತಾರಲ್ಲ, ಅವರೇ ವಾಸಿ. ಬಹಳ ಇದನ್ನ ಹೇಳ್ಬೋದು ಇದ್ರ ಬಗ್ಗೆ ಏನು ಇರಲಿ. ಶಂಕರ್ ಮೊಕಾಶಿ ಪುಣೇಕರ್ ಅವರ ಪುಸ್ತಕಗಳನ್ನು ನಾನು ಸಂಪಾದನೆ ಮಾಡಿರೋ ಹಿನ್ನೆಲೆಯಲ್ಲಿ ನನಗೆ ಈ ಥರ ಮಾತಾಡೋಕ್ಕೆ ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಮರ್ತೋಗೋಕೆ ಮುಂಚೆ ನಿನ್ನೆ ದಿವಸ ಶತಾವಧಾನಿ ಗಣೇಶ್ ಅವರ ಅವಧಾನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಜೊತೆಯಲ್ಲಿ ಇವತ್ತಿನ ಭಾಷಣಕ್ಕೂ ಪ್ರಿಪೇರ್ ಆಗ್ತಾ ಇದ್ದೆ ಮನೆಗೆ ಬಂದು. ಅವಾಗ ಅನ್ನಿಸ್ತು, ನಾನುವೇ ಶಾರ್ದೂಲ ವಿಕ್ರೀಡಿತದಲ್ಲಿ ಶಂಕರ್ ಮೊಕಾಶಿ ಪುಣೇಕರ್ ಮೇಲೆ ಒಂದು ಪದ್ಯ ಬರೆದ್ರೆ ಹೆಂಗೆ ಅಂತ. ಛಂದಸ್ಸಿನಲ್ಲಿ ನಾನು ರಚನೆ ಮಾಡಬಲ್ಲೆ, ಮೇಷ್ಟ್ರು ಇಲ್ಲೇ ಇದ್ದಾರೆ, ಹಳೆಗನ್ನಡದ ವಿದ್ವಾಂಸರು. ಶ್ರೀಮಂತಂ ವಿಮರ್ಶಾ ವಿಶೇಷ ಕಲೆಯಿಂ ಸಾಹೃದ್ಯ ಪಿಂಡೀಕೃತಂ ಧೀಮಂತಂ ರಸಶಕ್ತಿ ಶುಕ್ತಿ ಸುಬಲನ್ ಸುಬಲನ್ ಮುಕ್ತಾಫಲ ಕ್ಷೋಣಿತಂ ಶ್ರೀಮಂತಂ ಸಾಹಿತ್ಯಮಂ ಕಡೆದಿಟ್ಟಂ ಶಾಶ್ವತಂ. ಅಂದರೆ ಶಾಶ್ವತ ಸಾಹಿತ್ಯವನ್ನು ಕಡೆದಿಡುವುದರಲ್ಲಿ, ನಿರ್ಮಿಸುವುದರಲ್ಲಿ ಆಸಕ್ತಿಯನ್ನು ಹೊಂದಿದವರು ಅಥವಾ ಕ್ಲಾಸಿಕಲ್ ಸಾಹಿತ್ಯದ ಬಗ್ಗೆ ಬಹಳ ಒಳ್ಳೆ ಗೌರವವನ್ನು ಇಟ್ಕೊಂಡಿದ್ದವರು ಅಂತ ಅವ್ರು ಬರೆದಿರೋ ಗಂಗಾವ ಗಂಗಾಮ ಇವೆಲ್ಲ ಬಹಳ ಸಲ್ಲುವಂಥ ಕಾದಂಬರಿಗಳು. ಕೊನೆ ಸಾಲು, ಸೀಮಂತಂ ಕರುನಾಡ ದೇವಿಗನೇಂ ಪುಣೆಕ್ಕರನ್, ಅಲ್ಲಿ ಒಂದು ದೀರ್ಘ ಬಿಟ್ಟಿದ್ದೀನಿ, ಪುಣೇಕರ ಮಾಡೋಕ್ಕಾಗಲ್ಲ, ಪುಣೆಕ್ಕರನ್ ಅತ್ಯುನ್ನತಂ. ಇದು ನಾನು ಬರೆದಿರುವ ಶಾರ್ದೂಲ ವಿಕ್ರೀಡಿತ.
ಕುಮಾರವ್ಯಾಸನು ನಾರಾಯಣ ಅಂತ ಬರೀತಾರೆ.
ಆ ಥರ.